ರಾಜ್ಯ ಸರ್ಕಾರದ ಸಂಚಿತ ನಿಧಿ ದುರುಪಯೋಗದ ಬಗ್ಗೆ ರಾಜ್ಯಪಾಲರಿಗೆ ದೂರು ನೀಡಿದ್ದೆ. ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಈ ಬಗ್ಗೆ ತನಿಖಾ ತಂಡ ರಚಿಸುವಂತೆ ದೂರು ನೀಡಿದ್ದೇನೆ. ಸರ್ಕಾರ ಯಾವ ರೀತಿ ಸಂಚಿತ ನಿಧಿ ದುರುಪಯೋಗ ಮಾಡಿದೆ ಎಂಬುದನ್ನು ಮುಖ್ಯ ಕಾರ್ಯದರ್ಶಿ ಹಾಗೂ ಸರ್ಕಾರದ ಮುಖ್ಯ ಲೆಕ್ಕಾಧಿಕಾರಿಗಳಿಗೆ ಕೊಟ್ಟಿದ್ದೇನೆ ಎಂದು MLC D.S Arun ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ಗಳಲ್ಲಿ ಬಳಕೆಯಾಗದ ಮೊತ್ತದ ಬಗ್ಗೆ ಮಾಹಿತಿ ಕೇಳಿದ್ದೆ. 1953 ಕೋಟಿ ರೂಪಾಯಿ ಬಳಕೆಯಾಗಿಲ್ಲ, ಹಾಗೆ ಉಳಿದಿದೆ ಎಂದು ಹೇಳಿದ್ರು. ಸರ್ಕಾರದ ಖಜಾನೆಯಲ್ಲೂ ಕೂಡ ಈ ಹಣ ಜಮೆಯಾಗಿಲ್ಲ ಎಂದು ರಾಜ್ಯ ಖಜಾನೆ ಮಾಹಿತಿ ತಿಳಿಸಿತ್ತು. ಈ ಬಗ್ಗೆ ಸಿಎಂ ಪ್ರಶ್ನೆ ಹಾಕಿದಾಗ ಮುಂದೆ ಜಮಾ ಮಾಡಲಾಗುವುದು ಎಂದು ಹೇಳಿದ್ದಾರೆ. 1953 ಕೋಟಿ ರೂಪಾಯಿ ಹಣ ಎಲ್ಲಿ ಹೋಗಿದೆ ಎಂಬುದು ಇದುವರೆಗೂ ಗೊತ್ತಿಲ್ಲ ಎಂದು ಡಿಎಸ್ ಅರುಣ್ ಹೇಳಿದ್ದಾರೆ.
ರಾಜ್ಯಪಾಲರನ್ನು ಭೇಟಿ ಮಾಡಿ ಒಂದು ಫೈನಾನ್ಷಿಯಲ್ ಇಂಡಿಸಿಪ್ಲಿನ್ ಅಥವಾ ಅಸಂವಿಧಾನಿಕ ಆರ್ಥಿಕ ವ್ಯವಸ್ಥೆಯನ್ನು ಈ ಸರ್ಕಾರ ಮಾಡಿರುವ ಬಗ್ಗೆ ಒಂದು ದೂರನ್ನು ಮಾನ್ಯ ರಾಜ್ಯಪಾಲರಿಗೆ ಕೊಟ್ಟಿದ್ದೆ. ಅದಾದಮೇಲೆ ನಿನ್ನೆ ದಿವಸ ಕರ್ನಾಟಕದ the chief secretary ಹಾಗೂ ಪ್ರಿನ್ಸಿಪಲ್ ಅಕೌಂಟೆಂಟ್ ಜನರಲ್ ಅವರಿಗೂ ಕೂಡ ಈ ದೂರನ್ನು ಕೊಟ್ಟು ಇದಕ್ಕೆ ಸೂಕ್ತವಾದಂಥ ತನಿಖೆಯನ್ನು ಆಗಬೇಕು, ಒಂದು ತನಿಖಾ ತಂಡವನ್ನು ರಚನೆ ಮಾಡಿ ಇದನ್ನು ತನಿಖೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಮಾಹಿತಿಯನ್ನು ಕೂಡ ಸರ್ಕಾರ ಕೊಟ್ಟಿರುವಂಥ ಉತ್ತರ, ಸರ್ಕಾರ ಎಲ್ಲಿ ಎಡವಿದೆ, ಸರ್ಕಾರ ಯಾವ ರೀತಿ ದುರ್ಬಳಕೆಯನ್ನು ಮಾಡಿದೆ ಅನ್ನೋದ್ರ ಬಗ್ಗೆ ವಿವರವಾದಂತಹ ಒಂದು ರಿಪೋರ್ಟನ್ನು ಕೂಡ ಮಾನ್ಯ ರಾಜ್ಯಪಾಲರಿಗೆ ಕೊಟ್ಟು ಆ ಕಾಪಿನ ಚೀಫ್ ಸೆಕ್ರೆಟರಿ ಹಾಗೂ ಪ್ರಿನ್ಸಿಪಲ್ ಅಕೌಂಟೆಂಟ್ ಜನರಲ್ಲಿಗೂ ಕೂಡ ಕೊಟ್ಟಿದ್ದೀನಿ. ಅದರೊಳಗಡೆ ಎರಡೇ ನಿಮಿಷದಲ್ಲಿ ಮುಗಿಸ್ತೀನಿ. ಒಂದು, ನಾನು ಕಳೆದ ಬೆಳಗಾವಿ ಅಧಿವೇಶನ ಡಿಸೆಂಬರ್ನಲ್ಲಿ ನಡೆದಾಗ ಒಟ್ಟು ರಾಜ್ಯದಲ್ಲಿ ಒಟ್ಟು ತಾಲೂಕ್ ಪಂಚಾಯತು ಮತ್ತು ಜಿಲ್ಲಾ ಪಂಚಾಯತ್ಗಳಲ್ಲಿ ಬಳಕೆಯಾಗದ ಮೊತ್ತ ಅಂದರೆ ಅನ್ಸ್ಪೆಂಟ್ ನಾವು ಬಜೆಟನ್ನು ಕೊಟ್ಟಿದ್ವಿ 2022-23ರಲ್ಲಿ. ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇತ್ತು. ಬಜೆಟನ್ನು ಕೊಟ್ಟಂಥ ಹಣ 22-23ರಲ್ಲಿ ಬಾಡಿ ಇರಲಿಲ್ಲ, ತಾಲೂಕ್ ಪಂಚಾಯತ್ ಆಗಲಿ ಜಿಲ್ಲಾ ಪಂಚಾಯತ್ ಆಗಲಿ. ಅಲ್ಲಿಗೆ ಕೊಟ್ಟಂಥ ಹಣವನ್ನು ಎಷ್ಟು ಬಳಕೆ ಆಗಿದೆ, ಉಳಿದಿದೆ ಅನ್ನೋವಂಥದ್ದನ್ನು ಕೇಳಿದ್ದೆ ನಾನು.
ಅವರು ಸರ್ಕಾರದಿಂದ ನನಗೆ ಉತ್ತರ ಬಂದಿತ್ತು, ಒಟ್ಟು ರಾಜ್ಯದಲ್ಲಿರುವಂತಹ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತಿಂದ ಒಟ್ಟು 1953 ಕೋಟಿಗಳು ಬಳಕೆ ಆಗಿಲ್ಲ, ಹಾಗೆ ಉಳಿಕೆ ಆಗಿದೆ ಅಂತ, ದುಡ್ಡು ಅಲ್ಲೇ ಇದೆ ಅಂತ. ಜೊತೆಗೆ ಇನ್ನೊಂದು ಕ್ವಶನ್ ಅನ್ನು ಕೇಳಿದ್ದೆ. ಅದರೊಳಗೆ ತಾಲೂಕ್ ಪಂಚಾಯತಲ್ಲಿ 1494, 453 ನಮ್ಮ ಜಿಲ್ಲಾ ಪಂಚಾಯತಲ್ಲಿ ಉಳಿಕೆಯಾಗಿದೆ ಅಂತ ಕೊಟ್ಟರು ಆನ್ಸರ್. ಅದ್ರ ಜೊತೆಗೆ ಇನ್ನೊಂದು ಕ್ವಶನ್ ಕೇಳಿದ್ದೆ, ಒಟ್ಟು ನೂರಾರು ತುಂಬ ನಿಗಮಗಳಿದ್ದಾವೆ, ಆ ನಿಗಮಗಳಲ್ಲೂ ಕೂಡ 22-23 ಅಂದರೆ ನಮ್ಮ ಸರ್ಕಾರದ ಅವಧಿ ಮುಗಿದ ಮೇಲೆ ಆ ನಿಗಮದಲ್ಲಿ ಎಷ್ಟು ದುಡ್ಡು ಹಿಂಗೆ ಬಳಕೆ ಆಗದೆ ಉಳಿಕೆ ಆಗಿದೆ ಇರುತ್ತೆ, ಅಕೌಂಟಲ್ಲಿ ಇರುತ್ತೆ, ಅದು ಎಷ್ಟಿದೆ ಅಂತ ಕೇಳಿದ್ದೆ. ಅದು ಒಟ್ಟು ನಿಗಮಗಳಲ್ಲಿ 1 ರೂಪಾಯಿನೂ ಕೂಡ ಅಲ್ಲಿ ಇಲ್ಲ, ಎಲ್ಲ ಖಾಲಿಯಾಗಿದೆ ಅನ್ನುವಂಥದ್ದು ಉತ್ತರ ಕೊಟ್ಟರು. ಅದು ನನ್ನ ಮೊದಲನೇ ವಿರೋಧ ಇತ್ತು. ಆ ಸೆಷನ್ನಲ್ಲೇ ವಿರೋಧ ಮಾಡಿದ್ದೆ ನಾನು. ನಮಗೆ ಗೊತ್ತಿದೆ, ಹಲವಾರು ನಿಗಮಗಳಲ್ಲಿ ಇನ್ನೂ ಬಳಕೆ ಆಗಿರಲ್ಲ, ಅವರು ಏನೋ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಮಾಡ್ತಾರೆ, ಅದನ್ನು ಇನ್ನೂ ಆಗಿರಲ್ಲ, ಪ್ರೋಸೆಸ್ ಆಗಿರಲ್ಲ, ಅಲ್ಲ ಅಕೌಂಟಲ್ಲಿ ಇರುತ್ತೆ, ಅವ್ರ ಅಕೌಂಟಲ್ಲಿ ಇರುತ್ತೆ, ಆದರೆ ಝೀರೋ ಅಂತ ಕೊಟ್ಟರು. ಅವತ್ತು CM ಅವರಿಗೆ ಕೇಳಿದೆ, CM ಬಂದಿದ್ದರು. ಅದಾದಮೇಲೆ ಆ ಸೆಷನ್ನಿನ ಮುಂದುವರೆದ ಭಾಗವಾಗಿ ಸಪ್ಲಿಮೆಂಟ್ರಿ ಬಜೆಟ್ ಬೆಂಗಳೂರಲ್ಲಿ ನಡೆಯುತ್ತೆ. ಅದರೊಳಗಡೆ ಉತ್ತರದಲ್ಲಿ ಒಟ್ಟು 1953 ಕೋಟಿ TPZPಲಿ ಉಳಿಕೆ ಆಗಿದೆ. ಆ ಉಳಿಕೆ ಆದಂಥ ಅಮೌಂಟನ್ನು ಹೆಂಗಿದೆ ಅಂದರೆ ಒಟ್ಟು ನಿಧಿ ಟೂಲ್ಲಿ ಇರುತ್ತದು, ನಿಧಿ ಟೂಲ್ ಇರುತ್ತೆ. ಆ ದುಡ್ಡು ಕನ್ಸಾಲಿಡೇಟೆಡ್ ಫಂಡಿಗೆ ಹೋಗಬೇಕು. ಯಾವುದೇ ದುಡ್ಡು ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತಿನ ಕೊಟ್ಟಂಥ ದುಡ್ಡು ಸಂಚಿತ ನಿಧಿಗೆ ಅನ್ನುವಂಥದ್ದಕ್ಕೆ ಹೋಗಬೇಕು. ಸಂಚಿತ ನಿಧಿಗೆ ಹೋದ್ಮೇಲೆ ಅದು ಮುಂದಿನ ವರ್ಷ ಅಂದರೆ 22-23 ಉಳಿದಿದೆಯಲ್ಲ 1953 ಕೋಟಿ, ಮುಂದಿನ ವರ್ಷ ಅದನ್ನು ಬಳಕೆ ಮಾಡ್ಕೋಬೋದಲ್ಲ ಉಳಿಕೆ ಆಗಿರುವಂಥ ದುಡ್ಡನ್ನು. ಉಳಿಕೆ ಆಗಿರೋ ದುಡ್ಡನ್ನು ಬಳಕೆ ಮಾಡ್ಕೋಬೇಕು ಅಂದರೆ ಅವರು ನಮ್ಮ ಲೆಜಿಸ್ಲೇಚರ್ನ ಅನುಮೋದನೆ ತಗೋಬೇಕು. ಇಷ್ಟು ದುಡ್ಡು ಉಳಿದಿತ್ತು, ಈ ದುಡ್ಡನ್ನು ಇಂಥದಕ್ಕೆ ಬಳಕೆ ಮಾಡಿದ್ದೀವಿ ಅಂತ ತಗೋಬೇಕಿತ್ತು. ನನಗೆ ಉತ್ತರ ಕೊಡ್ತಾರೆ, ಅದನ್ನು ಸಂಚಿತ ನಿಧಿಗೆ ತಗೋಬೇಕಿತ್ತು, ಆದರೆ ಅಲ್ಲಿ ಜಮಾ ಮಾಡಲಿಲ್ಲ ನಾವು. ನಾವೆಲ್ಲಿ ಜಮಾ ಮಾಡ್ಕೊಂಡಿದ್ದೀವಿ ಅಂದರೆ ರಿಕವರಿ ಆಫ್ ಎಕ್ಸೆಸ್ ಪೇಮೆಂಟ್, ಅಂದರೆ ನಾವು ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿಗೆ ಜಾಸ್ತಿ ಮೊತ್ತವನ್ನು ಕೊಟ್ಟಿದ್ವಿ, ಆ ಜಾಸ್ತಿ ಮೊತ್ತವನ್ನು ವಾಪಸ್ ತಗೊಳೋದಕ್ಕೆ ಆ ಹೆಡ್ ಆಫ್ ಅಕೌಂಟಲ್ಲಿ ತೊಗೊಂಡಿದ್ದೀವಿ ಅಂತ ಇಲ್ಲಿ ನಮ್ಮ ಅಧಿಕಾರಿಗಳು ಅಥವಾ ಸರ್ಕಾರ ದೊಡ್ಡ ಮೋಸವನ್ನು ಮಾಡ್ತು. ನಾನು ಅಲ್ಲಿಗೆ ಬಿಡಲಿಲ್ಲ, ಜಮಾ ಆಗ್ತಿದೆ ಸರಿ, ಅವರು ನಿಯಮಿತವಾಗಿ ಅಂದರೆ ಕಾನೂನು ಪ್ರಕಾರವಾಗಿ ಜಮಾ ಆಗ್ತಿದೆ ಅಂತ ಕೊಡ್ತಾರೆ ನನ್ನ ಉತ್ತರದಲ್ಲಿ, ಸರ್ಕಾರದ ಉತ್ತರದಲ್ಲಿ. ಅದಾದಮೇಲೆ ಇಂಥ ಹೆಡ್ ಆಫ್ ಅಕೌಂಟಲ್ಲಿ ಜಮಾ ಆಗ್ತಾ ಇದೆ ಅಂತ ಕೊಡ್ತಾರೆ. ಯಾವುದೇ ದುಡ್ಡು ಆ ಥರ ಜಮಾ ಆಗ್ತಾ ಇದೆ ಅಂತ ಕೊಟ್ಟರೆ ಅದು ಸರ್ಕಾರದ ಟ್ರೆಷರಿಗೆ ಹೋಗುತ್ತೆ. ನಾನು ಟ್ರೆಷರಿಗೆ ಒಂದು ಲೆಟರ್ ಹಾಕಿದೆ. ನಾನು ಟ್ರೆಷರಿಗೆ ಈ ಥರ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಲ್ಲಿ ಬಂದಿರೋ ಅಮೌಂಟು ಯಾವುದಾದ್ರೂ ಜಮಾ ಆಗಿದೆಯಾ ಅಂತ, 1 ರೂಪಾಯಿನೂ ಜಮಾ ಆಗಿಲ್ಲ ಅಂತ ಕೊಡ್ತಾರೆ.